ಎರಡು ಸರ್ ಈ ರಸ್ತೆ ಸುಮಾರು ಪತ್ತು ಲಕ್ಷ ರೂಪಾಯಿ ನಮ್ಮ ಎಮ್ ಎಲ್ ಎಗಳು ಒಂದೇ ವಿಚಾರ ವಿಚಾರವಲ್ಲ ಅಭಿವೃದ್ಧಿ ಕೆಲಸ ಬಂದೆ ನಾನು ಮುರಾಣಿ ಆರನೊಟ್ಟಿಗೆ ಬ್ಯಾಂಗ್ಳೂರಿಂದ ಇತ್ತೆ ಐನು ಮಾತ್ರ ಬರ್ತದೆ ಹಿಂಗೆ ಪರ್ ಒಂದು ಆಸೆ ಅನ್ನೋದು ನಾನು ಒಂದು ದಿವಸ ನಮ್ಮ ಶಾಸಕರೊಟ್ಟಿಗಿದ್ದೆ ಬೇರೆ ಕೆಲಸಗಳು ಅವರು ಮುಖ್ಯಮಂತ್ರಿಗಳ ಹತ್ರ ಹೋಗ್ತಾರೆ ಮುಖ್ಯಮಂತ್ರಿಗಳು ಹೋಗಿ ಪ್ರಥಮ ಅಂತ ಹೇಳಿದರೆ ಮುಂದಿನ ಬಜೆಟ್ನಲ್ಲಿ ನಮಗೆ ಮೆಡಿಕಲ್ ಕಾಲೇಜಿಗೆ ಅದು ಬಜೆಟಲ್ಲಿ ಅಂತ ಅದು ರೈ ಈಗ ಆಗುದಿಲ್ಲ ಅಂದ್ರೆ ಮಾಡಿದ್ರು ಸ್ಟೈಲ್ ಅಂತ ಅದು ಈಗ ಆಗುದಿಲ್ಲ ಅದು ಮುಂದಿನ ಬಜೆಟ್ ಅಲ್ಲಿ ರೈ ಅದು ಆಗ್ಬೇಕು ಯಾಕೆ ಆಗುದಿಲ್ಲ ಅದನ್ನ ಬೇರೆ ಕಂಡು ಏನ್ ದಾಯ್ದು ಬಂದ ಮತ್ತೆ ನಾನು ಯಾಕೆ ಹೇಳ್ತೇನೆ ಅಂತ ಹೇಳಿದ್ರೆ ಒಬ್ಬ ಮುಖ್ಯಮಂತ್ರಿಗಳ ಒಬ್ಬ ಶಾಸಕರು ಹೋಗಿ ಒಬ್ಬ ಏರಿದ ಧ್ವನಿಯಲ್ಲಿ ಮಾತಾಡುವಂತ ಶಾಸಕರೇ ಅದು ಅಶೋಕ್ ಕುಮಾರ್ ಕೆಲವರು ಮಾತಾಡೋದಿಲ್ಲ ಯಾಕೆ ಮಾತಾಡೋದಿಲ್ಲ ಅಂತ ಹೇಳಿದ್ರೆ ಇದನ್ನು ಜೋರು ಮಾತಾಡಿದ್ರೆ ಇನ್ನು ಬೇರೆ ಯಾರು ತೊಂದರೆ ಆಗ್ಬೋದು ಎಂಬ ರೀತಿಯಲ್ಲಿ ಕೆಲವರು ಮಾತಾಡೋದಿಲ್ಲ ಅಲ್ಲಿ ನಾನಾದ್ರೂ ಮಾತಾಡ್ತಿರಲಿಲ್ಲ ಸತ್ಯದವ್ರ ಹತ್ರ ಹೇಳಿ ಹಿರಾರ ಹಿರೇವರು ಪಾತ್ರ ಎರಡು ಬಲ್ಲಿ ಹೊಂದಿದೆ ಅವರು ಏರಿದಲ್ಲಿ ಇವರು ಕೂಡ ಮಾತಾಡಿದರು ಇಲ್ಲ ಇಲ್ಲ ಹಾಗಂತೇಳಿ ಇವರು ಬಿಡಲೇ ಇಲ್ಲ ಮತ್ತೆ ಓಪನ್ ಸಂಜೆ ಕೂಡ ಹೋಗಿದ್ದಾರೆ ಅಲ್ಲಿ ಕೂಡ ಅದೇ ರೀತಿಯಲ್ಲಿ ಮಾತಾಡಿದರೆ ನಮಗೆ ವಿಶ್ವಾಸ ಇದೆ ಈಗ ಏನಂತಲ್ಲ ಅದು ಮೆಡಿಕಲ್ ಕಾಲೇಜ್ ಖಂಡಿತವಾಗಿ ಬರ್ತದೆ ಮತ್ತೊಂದು ನಾನೇ ಹೇಳ್ತಿದ್ದೆ ನಾನು ಸತ್ಯ ಹೇಳ್ತೇನೆ ಈ ಎಮ್ ಎಲ್ ಎ ಮೂಜಿ ದಿನ ಬದು ಬೆಂಗಳೂರು ಕೂಡ ನೆಂಚನಪ್ಪ ಅದು ಕೆಲವರು ಮಾತಾಡೋರು ಇದ್ರು ನನಗೆ ಮೊನ್ನೆ ಅರ್ಥ ಆಯಿತು ಎಲ್ಲ ಹತ್ರ ಕುಮಾರ್ ಬಂಗಾರಪ್ಪ ದಿನೇಶ್ ಗುಂಡ್ರಾವ್ ಎಚ್ ಕೆ ಪಾಟೀಲ್ ಡಿ ಕೆ ಶಿವಕುಮಾರ್ ಮತ್ತು ಮುಖ್ಯಮಂತ್ರಿಗಳು ಯಾರೆಲ್ಲ ಮಂತ್ರಿಗಳಿದ್ದಾರೆ ಅವರ ಮಂತ್ರಿಗಳ ಹತ್ರ ಹೋಗಿ ಯಾಕೆ ನನಗೆ ಅವರಿಗೆ ಅಲ್ಲ ನನ್ನ ಕ್ಷೇತ್ರಕ್ಕೆ ಇದು ಆಗಬೇಕು ಪುತ್ತೂರಲ್ಲಿ ಒಂದು ಮಹಿಳಾ ಕಾಲೇಜ್ ಇದೆ ಗೌರ್ಮೆಂಟ್ ಕಾಲೇಜ್ ಎಷ್ಟು ವರ್ಷ ಆಯ್ತು ಬಂದು ವರ್ಷ ಬಂದದ್ದಲ್ಲದೆ ಅದಕ್ಕೆ ಸರಿಯಾದ ಕಟ್ಟಡಗಳಿಲ್ಲ ಇಲ್ಲ ಅದಕ್ಕೆ ಐದು ಲಕ್ಷ ರೂಪಾಯಿ ಐದು ಕೋಟಿ ರೂಪಾಯಿ ಹೆಚ್ಚು ಅನುದಾನ ಈಗಾಗಲೇ ಜೋಡಣೆ ಆಗಿದೆ ಇವರ ಪ್ರಯತ್ನದಿಂದ ಅದು ಸಾಕಾಗುವುದಿಲ್ಲ ಇನ್ನೂ ಕೂಡ ಐದು ಕೋಟಿ ಹೆಚ್ಚು ಕೊಡಬೇಕು ಅಧಿಕಾರಿಗಳ ಹತ್ರ ಹೋಗಿ ನೋಡಿ ಈಗ ನಾವು ಇದಾಗ ಬಹಳ ಸಂತೋಷ ಇದೆ ಒಬ್ಬ ಅಧಿಕಾರಿ ನೋಡುವಾಗ ಅಲ್ಲಿ ಹೋಗುವಾಗ ಏನೋ ಬೇಗ ಮಾತಾಡ್ತಾ ಇದ್ರು ಇವರಿಗೆ ಅದು ಆಗಲಿಲ್ಲ ಇವ್ರು ಹೇಳಿದರು ಇವರಿಗೆ ಪುರುಸ್ತಿಲ್ಲ ನಾವು ಹೋಗುವ ಅಂತ ಅಂತೇಳಿದ್ರು ಆಗ ಅವನಿಗೆ ಅರ್ಥ ಆಯಿತು ಇವರು ಕೋಪದಲ್ಲಿ ಮಾತಾಡೋಂಥ ಆಗ ಮತ್ತೆ ಕರೆದು ಮಾತಾಡಿ ಆ ಕೆಲಸ ಸ್ಪಂದನೆ ಮಾಡಿದ್ದಾನೆ ಇವತ್ತು ಎಪ್ಪತ್ತೈದು ಲಕ್ಷ ರೂಪಾಯಿ ಇವತ್ತು ಪುಣಚ ಗ್ರಾಮಕ್ಕೆ ಒಂದು ನಾಲ್ಕೈದು ರಸ್ತೆ ಕೊಡುವಂಥ ಕೆಲಸವನ್ನು ಅವರು ಮಾಡಿದ್ದಾರೆ ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ಹೆಚ್ಚಿನ ಅನುದಾನವನ್ನು ಈ ಪುಣಚ ಗ್ರಾಮಕ್ಕೆ ಅವರು ಕೊಡ್ತಾರೆ ಕೊಡ್ತಾರೆ ಮತ್ತು ವಿಶ್ವಾಸ ಇದೆ ವಿಶೇಷವಾಗಿ ಅಶೋಕ್ ಕುಮಾರ್ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಆ ಧನ್ಯವಾದಗಳನ್ನು ಸಮರ್ಪಿಸುತ್ತಾ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಅನುದಾನ ತರುವಂಥ ಎಲ್ಲ ರೀತಿ ಅಭಿವೃದ್ಧಿ ಕೆಲಸ ಮಾಡುವಂಥ ಶಕ್ತಿಯನ್ನು ಆ ದೇವರು ಕೊಡಲಿ ಅಂತ ನಾವು ಪ್ರಾರ್ಥನೆ